ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಘಟಕದ ವತಿಯಿಂದ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯನ್ನು ಆಚರಿಸಲಾಯಿತು. ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ gopalaiah, ಮಾಜಿ ಶಾಸಕರು ಹಾಗೂ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾದ ನೇಲ ನರೇಂದ್ರ ಬಾಬು, ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಮಾಜಿ ಉಪ ಮಹಾಪೌರರಾದ ಎಸ್ ಹರೀಶ್, ಬೆಂಗಳೂರು ಕೇಂದ್ರ ವಿಭಾಗದ ಅಧ್ಯಕ್ಷರಾದ ಸಪ್ತಗಿರಿ ಗೌಡ ನೇತೃತ್ವದಲ್ಲಿ ದೇಶದ ಯುವಜನರ ಒಳಿತಿಗಾಗಿ ನಶೆ ಮುಕ್ತ ಸಮಾಜ, ಪರಿಸರ ಸ್ನೇಹಿ ಸಮಾಜ ನಿರ್ಮಾಣ ನಮ್ಮ ಸಂಕಲ್ಪ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕ್ಷೇತ್ರದ ಎಲ್ಲ ಬಿಜೆಪಿ ಮುಖಂಡರುಗಳು, ಸಾವಿರಾರು ಜನ ಬಿಜೆಪಿ ಕಾರ್ಯಕರ್ತರುಗಳು ಭಾಗವಹಿಸಿ ಬಸವೇಶ್ವರ ನಗರದ ಹಾವನೂರು ವೃತ್ತದಿಂದ ಶಂಕರ್ಮಠ ಉದ್ಯಾನದವರೆಗೆ ಯುವ ಜಾಗೃತಿ ಪಾದಯಾತ್ರೆ ಮೂಲಕ ಶಂಕರ್ಮಠ ಉದ್ಯಾನದಲ್ಲಿರುವ ಸ್ವಾಮಿ ವಿವೇಕಾನಂದರ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಪುಷ್ಪಾರ್ಚನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ವಿದ್ವತ್ವಾಣಿ ಕೈಪಿಡಿಯನ್ನು ಆಗಮಿಸಿದ್ದ ಎಲ್ಲರಿಗೂ ವಿತರಿಸಿ ಸಿಹಿ ಹಂಚಲಾಯಿತು.
ಮೂವತ್ತ ಮೂರು ಜನವರಿ ಹನ್ನೆರಡರಂದು ಜನ್ಮ ತಾಳಿದ್ದು. ಸಾವಿರದ ಒಂಬೈನೂರ ಎರಡು ಮೂವತ್ತೊಂಬತ್ತು ವರ್ಷ ಮಾತ್ರ ಅವರು ಬದುಕಿದ್ದು. ಆ ಮೂವತ್ತೊಂಬತ್ತು ವರ್ಷದಲ್ಲಿ ಬರೀ ಭಾರತಕ್ಕೆಲ್ಲ ಅವರು ನಾಯಕರಾಗಿದ್ದು, ಇಡೀ ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಯುವ ಜನತೆಯನ್ನ ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ಮೂರು ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿರ್ತಕ್ಕಂಥ ಅವತ್ತಿನ ಭಾಷಣ ಸರ್ವಧರ್ಮ ಸಮ್ಮೇಳನದಲ್ಲಿ ಅಮೆರಿಕದ ಸೋದರ ಸಹೋದರಿ ಅಂತಕ್ಕಂಥ ಅದೊಂದು ವಾಕ್ಯ ಏನಿದೆ, ಇವತ್ತು ಸಹ ವಿಶ್ವದ ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿದ್ದು ಮಾಡಿರ್ತಕ್ಕಂಥದ್ದು. ಹೇಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ಅಂತಕ್ಕಂಥ ಸೆಂಟೆನ್ಸ್ ಏನಿದೆ, ನಾವು ಯಾವ್ದಾದ್ರು ಒಂದು ಕೆಲಸಕ್ಕೆ ಹಿಡಿದಾಗ ಒಂದು ಗುರಿಯನ್ನ ಇಟ್ಕೊಂಡು ಇದ್ ಮಾಡ್ಬೇಕು. ಆ ಗುರಿಯನ್ನ ಇವತ್ತೆಲ್ಲ ಹೇಳಿದ್ದು ಸುಮಾರು ನೂರು ವರ್ಷಗಳ ಹಿಂದೆ ಅದನ್ನ ನಮ್ಮ ಯುವ ಜನತೆಗೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ನಾವು ಪಾಲಿಸಬೇಕು. ಅವರು ರಾ-, ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಅವರು ಇಡೀ ದೇಶಕ್ಕೆ ಮತ್ತು ವಿಶ್ವಕ್ಕೆ ಈ ಭಾರತವನ್ನು ಉಳಿಸತಕ್ಕಂಥ ನಿಟ್ಟಿನಲ್ಲಿ ಎಲ್ಲೋದ್ರೂ ಭಾರತದ ಗೌರವವನ್ನು ಎತ್ತಿರತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಬಹುಶಃ ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಬಾಬು ಅವರು, ಹರೀಶ್ ಅವರು, ರಾಘವೇಂದ್ರ ಶೆಟ್ಟರು, ನಮ್ಮ ರಂಗಣ್ಣವರು, ಸಪ್ತರಿಗೌಡರು, ಜಯರಾಮಣ್ಣ ಅವರು, ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಇವತ್ತು ನಮ್ಮ ಬ-, ಜೊತೆಯಲ್ಲಿ ಇರ್ತಕ್ಕಂಥ ಮಹಿಳಾ ಮ-, ಮುಖಂಡರುಗಳಾದ ಶ್ರೀಮತಿ ಹೇಮಲತಾ ಅವರು, ನಾಗರತ್ನಮ್ಮ ಲೋಕೇಶ್, ಶ್ರೀಮತಿ ಪದ್ಮಾವತಿ ಅವರು, ರಾಜೇಂದ್ರ ಕುಮಾರ್ ಅವರು, ಜಯರಾಮಣ್ಣವರು, ಯಾರ ಹೆಸರು ಹೇಳಿತ ತಿಳ್ಕೊಂಬ ಎಲ್ಲಾ ಮುಖಂಡರುಗಳು ಇವತ್ತಿನ ಈ ಕಾಲ್ನಡಿಗೆಯಲ್ಲಿ ತಾವೆಲ್ಲ ಭಾಗವಹಿಸಿ.
ಆತ್ಮೀಯ ಯುವಶಕ್ತಿ ಬಂಧುಗಳೇ, ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಬಹಳ ವಿಶೇಷತೆಯ ಒಂದು ಕಾರ್ಯಕ್ರಮ ನಡೀತು. ಇವತ್ತು ಹನ್ನೆರಡನೇ ತಾರೀಕು ರಾಷ್ಟ್ರೀಯ ಯುವ ದಿನ ಅನ್ನೋದಕ್ಕೆ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ನಡೀತು. ಇವತ್ತು ಭಾರತ ದೇಶವನ್ನು ಅವತ್ತು ಸನಾತನ ಧರ್ಮದಲ್ಲಿ ಭಾರತ ದೇಶವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿದವರು ನರೇಂದ್ರ ದತ್ತ, ಅಂದ್ರೆ ಸ್ವಾಮಿ ವಿವೇಕಾನಂದ ಇನ್ನೊಂದು ಹೆಸರು. ಆದ್ರೆ ಇವತ್ತು ಮತ್ತೊಮ್ಮೆ ಭಾರತ ದೇಶವನ್ನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಂತ ಶಕ್ತಿ ನರೇಂದ್ರ ಮೋದಿಜಿಯವರು. ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಶಾಸಕರಾದ ಗೋಪಾಲಣ್ಣರವರ ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಶಾಸಕರಾದ ನರೇಂದ್ರ ಬಾಬುರವರ ನೇತೃತ್ವದಲ್ಲಿ ಈ ಒಂದು ರಾಷ್ಟ್ರೀಯ ಯುವ ದಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೀತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಯುವ ಶಕ್ತಿಗಳು ಇವತ್ತು ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಪರ್ಸೆಂಟೇಜ್ ಇದ್ರು ನಮ್ಮ ಯುವ ಶಕ್ತಿಗಳೆಲ್ಲ ಮಂಕಾಗುತ್ತಿರುವ ಒಂದು ದಿನವನ್ನು ನಾವು ಕಾಣ್ತಾ ಇದೀವಿ. ಅದಾಗಬಾರ್ದು. ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿಭರಿತವಾದಂತ ಈ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಇದನ್ನ ನಾವು ಬಳಸಿಕೊಂಡು ನಮ್ಮ ಕ್ಷೇತ್ರದಲ್ಲಿರುವಂತಹ ಎಲ್ಲ ಸಾಮಾಜಿಕ ಕ್ಷೇತ್ರದಲ್ಲಿ ಯುವಕರು ಬರಬೇಕು, ಆ ಒಂದು ಸಾಮಾಜಿಕ ಕಾರ್ಯವನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾ ಹೇಳ್ತಾ, ನಮ್ಮ ಮೋದಿಜಿ ಹೇಳ್ದಂಗೆ ಲಕ್ಷಗಟ್ಟಲೆ ಯುವಕರು ರಾಜಕೀಯನೂ ಸೇರ್ಬೇಕು ಅಂತ ಹೇಳ್ದಂಗೆ ಎಲ್ಲ ಯುವ ಶಕ್ತಿಗಳು ಅವರ ಒಂದು ಪೋಷಕರು ಈ ಒಂದು ಸಾಮಾಜಿಕ ಕೆಲಸ ಮಾಡ್ಲಿಕ್ಕೆ ಶಕ್ತಿಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಯಾರು ಇತರರಿಗೆ ಬದುಕುವರೋ ಅವರು ಅಮರರು, ಯಾರು ಸ್ವಾರ್ಥಕ್ಕಾಗಿ ಬದುಕುವರೋ ಅವರು ನಶ್ವರರು, ಜೀವಂತ ಶವಗಳು ಅಂತ ಹೇಳ್ತಾರೆ. ಬಹುಶಃ ಇಲ್ಲಿ ವಿವೇಕಾನಂದರ ಪುತ್ಥಳಿ ಬರ್ಲಿಕ್ಕೆ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಪಕ್ಕದ ವಾರ್ಡ್ನಲ್ಲಿ ಡಿವಿಷನ್ ನಂಬರ್ ಲೆವೆನ್ ನಲ್ಲಿ ನಾನು ಕಾರ್ಪೊರೇಟರ್ ಆಗಿದ್ದೆ ತೊಂಬತ್ತನೇ ಇಸ್ವಿನಲ್ಲಿ. ಅವತ್ತು ಶೇಷಾದ್ರಿ ಅಂತ ಇತ್ತು, ಚಿದಾನಂದ ರೆಡ್ಡಿ ಅವ್ರಿಗೆ ಗೊತ್ತು. ಅವತ್ತು ನಾನು ಮತ್ತು ಆನಂದ್ ಕೌನ್ಸಿಲರ್ ಇಬ್ಬರನ್ನು ಕರೆದು, ಸರ್ ಈ ಪಾರ್ಕ್ಗೆ ವಿವೇಕಾನಂದರ ಹೆಸರಿಡಿ ಅಂತ. ಶೇಷಾದ್ರಿ ಅವ್ರು ಜೀವಂತವಾಗಿಲ್ಲ, ಇವತ್ತು ಒಂದು ಶೆಡ್ ನಲ್ಲಿ ಮೀಟಿಂಗ್ ಮಾಡಿದ್ರು. ಅವತ್ತು ಈ ಒಂದು ಪಾರ್ಕಿಗೆ ವಿವೇಕಾನಂದರ ಹೆಸರನ್ನ ಇಟ್ಟು, ಕೇವಲ ಇಟ್ಟರೆ ಸಾಲೋದಿಲ್ಲ, ನಮ್ ಜನ ಬಹಳ ಮರ್ತೋಗ್ಬಿಡ್ತಾರೆ ಅಂತೇಳಿ ವಿವೇಕಾನಂದರ ಪುತ್ಥಳಿಯನ್ನ ಎರಡ್ ಸಾವಿರದ ಏಳಲ್ಲಿ ಶಾಸಕನಾಗಿದ್ದಾಗ, ಬಹುಶಃ ಇವತ್ತು ನನ್ನ ಸಹೋದರ ರವಿ ಇಲ್ಲ, ಬಹುಶಃ ನಿಂತ್ಕೊಂಡು ಮಾಡಿಸ್ಕೊಟ್ರು. ಇವತ್ತು ನಾನು ಅವ್ರನ್ನೆಲ್ಲ ನೆನ್ಸ್ಕೊಳ್ಳಿಕ್ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ವಿವೇಕಾನಂದರನ್ನ ನೋಡಿದ್ರೆ ಸಾಕು, ವಿವೇಕಾನಂದರ ವಾಣಿಯನ್ನು ಓದಿದ್ರೆ ಸಾಕು, ಎಲ್ಲ ಒಂದ್ ಕಡೆ ನಮ್ಮಲ್ಲಿ ದುರ್ಬಲತೆ ಹೋಗ್ತದೆ, ಶಕ್ತಿ ಬರ್ತದೆ. ವಿವೇಕಾನಂದರು ಒಂದ್ ಮಾತು ಹೇಳಿದ್ರು, all power is within you, you can do anything and everything ಅಂತ ಹೇಳಿದ್ರು. ನಾವು ವಯಸ್ಸಾಗ್ಬಿಡುತ್ತೆ, ಯೌವನದಲ್ಲಿ ಒಂದು ಚಿಂತೆ ಇರುತ್ತೆ ನಮ್ಗೆ, ಅಧಿಕಾರ ಇದ್ದಾಗ ಇನ್ನೊಂದು ಚಿಂತೆ ಇರುತ್ತೆ, ಬಾಲ್ಯದಲ್ಲಿ ಒಂದು ಚಿಂತೆ ಇರುತ್ತೆ. ಇವತ್ತು ಅವ್ರು ಹೇಳಿದ್ರು, you wasted your life in seeking pleasure of flesh and worldly pride, the dark clouds of death is before you, O master, let me not perish in this ocean ಅಂತ ಹೇಳಿದ್ರು. ಇವತ್ತು ಧರ್ಮ ಧರ್ಮಗಳ ಬಗ್ಗೆ ಇವತ್ತು ನಾವು ಕಿತ್ತಾಡ್ತಾ ಇದ್ದೇವೆ. ಅವ್ರು ಹೇಳಿದ್ರು, ಧರ್ಮದ ರಹಸ್ಯ ಒಳಗಿರುವುದು ಅದರ ಸಿದ್ಧಾಂತಗಳಲ್ಲ, ಅದರ ಅನುಷ್ಠಾನದಲ್ಲಿ. ಒಳ್ಳೆಯವನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ಧರ್ಮದ ರಹಸ್ಯ ಅಂತ ಹೇಳಿದ್ರು. ಬಹುಶಃ ಅವರ ಮಾತುಗಳು ಇಡೀ ವಿಶ್ವಕ್ಕೆ ಅನ್ವಯ ಆಗ್ತದೆ. ಎಲ್ಲ ಧರ್ಮಗಳು ಬಸವಣ್ಣವರು ಹೇಳಿದಾಗೆ ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳಿದ್ರು. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಪ್ರಪಂಚ ಭೂಮಿ ಇರೋದು ನಮ್ಗೆಲ್ಲ ಒಂದೇ. ಎಲ್ಲಿರ್ತಕ್ಕಂಥ ಐನೂರು ಕೋಟಿ ಜನ ನಾವು ಬದುಕಬೇಕಾಗುತ್ತೆ, ನಮ್ಮ ಬದುಕಿನ ಅರ್ಥವನ್ನ ತಿಳ್ಕೊಳ್ಬೇಕಾಗ್ತದೆ. ಬಹುಶಃ ಇವೆಲ್ಲನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ವಿವೇಕಾನಂದ ಪುತ್ಥಳಿಯನ್ನ ಮತ್ತು ವಿವೇಕಾನಂದರ ಒಂದು ಉದ್ಯಾನವನ್ನ ನಾನು, ಹರೀಶು, ಗೋಪಾಲಯ್ಯನವರು ಮತ್ತು ಎಲ್ಲರೂ ಸೇರಿ ಇದನ್ನ ಮಾಡಿದ್ದೇವೆ.
ಸ್ವಾಮಿ ವಿವೇಕಾನಂದರು ಚಿಕಾಗೋ ಅಲ್ಲಿ ಭಾಷಣ ಮಾಡಕ್ಕೆ ಹೊರಟಂತ ಸಂದರ್ಭದಲ್ಲಿ ಹಡಗಿನಲ್ಲಿ ಅವ್ರು ಹೊರಡ್ತಾರೆ ಇಲ್ಲಿಂದ ಅಮೆರಿಕಾಗೆ. ಆ ಹಡಗಲ್ಲಿ ಹೋಗೋದಕ್ಕೆ ಖರ್ಚು ವೆಚ್ಚನ ಭರಿಸಿದವರು ನಮ್ಮ ಮೈಸೂರು ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು. ದಿನಾಗ್ಲೂ ಅವರು ಬೆಳಿಗ್ಗೆ ಸಾಯಂಕಾಲ ಶಿಪ್ಪು ದೊಡ್ಡದು ವಾಕಿಂಗ್ ಮಾಡ್ತಾ ಇರ್ತಾರೆ. ಇವರೆಲ್ಲ ಕೆಳಗಡೆ ಇರ್ತಾರೆ, ಅಂದ್ರೆ ಹಿಂದೆ ಅಪ್ಪರ್ ಕ್ಲಾಸು ಲೋವರ್ ಕ್ಲಾಸ್ ಅಂತ ಇರ್ತೈತೆ. ಮೇಲ್ಗಡೆ ಅಪ್ಪರ್ ಕ್ಲಾಸ್ ಅಲ್ಲಿ ಒಬ್ಬ ದೊಡ್ಡ ನಮ್ಮ ವ್ಯಕ್ತಿ, ಭಾರತದ ದೊಡ್ಡ ಬಿಸ್ನೆಸ್ ಮ್ಯಾನ್ ಮೇಲ್ಗಡೆ ಇರ್ತಾರೆ. ಅವ್ರು ದಿನಾಗ್ಲೂ ನೋಡ್ತಾನೆ ಇರ್ತಾರೆ ಇವ್ರು ವಾಕಿಂಗ್ ಮಾಡೋದನ್ನ. ಕೊನೆಗೆ ಒಬ್ರಿಗೆ ಹೇಳ್ ಕಳಿಸ್ತಾರೆ, ದಯವಿಟ್ಟು ಅವ್ರನ್ನ ಕರ್ಕೊಂಬನ್ನಿ, ಒಂಚೂರು ಮಾತಾಡ್ಬೇಕು, ಬೆಳಿಗ್ಗೆ ತಿಂಡಿ ಕರ್ಕೊಂಬನ್ನಿ ಅಂತ. ಅವ್ರು ಬೆಳಿಗ್ಗೆ ಸ್ವಾಮಿ ವಿವೇಕಾನಂದ ಅವರು ತಿಂಡಿಗೆ ಹೋದಾಗ ಯಾರು ಕರೆದಾರೆ ಅಂತ ನೋಡಿದ್ರೆ ನಮ್ಮ ದೇಶದ ನೆಚ್ಚಿನ ವ್ಯಕ್ತಿ, ಉದ್ಯಮಿ ಆದಂತ Shri J R D Tata ಅವರು ಅವ್ರನ್ನ ತಿಂಡಿ ಕರೆದಿರ್ತಾರೆ. ತಿಂಡಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಇಬ್ರು ವಿಚಾರಿಸ್ಕೊತಾರೆ, ನೀವೆಲ್ಲಿ ಹೋಗ್ತಾ ಇದ್ರ, ನೀವೆಲ್ಲಿ ಹೋಗ್ತಾ ಇದ್ರ ಅಂತ. ಅವಾಗ ಸ್ವಾಮಿ ವಿವೇಕಾನಂದ ಅವ್ರಿಗೆ ಜೆ ಆರ್ ಡಿ ಟಾಟಾ ಅವ್ರು ಹೇಳ್ತಾರೆ, ನಾನು ಲಂಡನ್ ಹೋಗ್ತಾ ಇದ್ದೀನಿ, ನಮ್ಮ ದೇಶದ ಒಂದಷ್ಟು ಮಣ್ಣುಗಳು ತಗೊಂಡು ಹೋಗ್ತಾ ಇದ್ದೀನಿ ಟೆಸ್ಟ್ ಮಾಡ್ಸಕ್ಕೆ ಅಂತ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ದಯವಿಟ್ಟು ಆ ತಪ್ಪು ಕೆಲಸ ಮಾಡಬೇಡಿ, ಈಗಲೇ ಬ್ರಿಟಿಷರು ಇನ್ನೂರು ವರ್ಷ ನಮ್ಮನ್ನ ಆಳ್ತಾವ್ರೆ, ಇನ್ನ ಏನೋ ನಮ್ಮ ಮಣ್ಣಲ್ಲಿ ಚಿನ್ನ ಇದೆ, ಮಣ್ಣಲ್ಲಿ ಉಕ್ಕಿದೆ ಅಂತ ಏನಾರ ಗೊತ್ತಾಗ್ಬಿಟ್ರೆ ಇನ್ನ ಇನ್ನೂರು ವರ್ಷ ಆಳ್ತಾರೆ, ಆ ಕೆಲಸ ತಪ್ಪು ಕೆಲಸ ಮಾಡಬೇಡಿ, ಈಗ ಟೆಸ್ಟ್ ಮಾಡಿಸ್ಬೇಡಿ ಈ ಮಣ್ಣನ್ನ, ನಮ್ಮ ದೇಶದಲ್ಲೇ ಒಂದು ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಿ, ಒಂದು ರಿಸರ್ಚ್ ಸೆಂಟರ್ನ ಓಪನ್ ಮಾಡಿ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳಿದಂತ ಮಾತಿಗೆ ವಾಪಸ್ ಬಂದಿಯವರು ಇದೇ ನಮ್ಮ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಹತ್ರ ಮಾತಾಡಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತಿರುವಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸಾವಿರದ ನೂರು ಎಕರೆ ಮೈಸೂರು ಮಹಾರಾಜರು ಕೊಟ್ಟು, ಜೆ ಆರ್ ಡಿ ಟಾಟಾ ಅವರು ದುಡ್ಡು ಕೊಟ್ಟು ಇವತ್ತು ಇಡೀ ಜಗತ್ತಿಗೆ ವಿಶ್ವ ಪ್ರಖ್ಯಾತವಾದಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಲ್ಲಿ ಬರೋದಕ್ಕೆ ಕಾರಣ ಸ್ವಾಮಿ ವಿವೇಕಾನಂದ.
ಯಾಕೆಂತಂದ್ರೆ ಈಗಿನ ಕಾಲದಲ್ಲಿ ಬಹಳಷ್ಟು ಜನ ಯುವಕರು ಬೇರೆ ಬೇರೆ ಅಭ್ಯಾಸಗಳಿಗೆ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ದಿನನಿತ್ಯದಲ್ಲಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಅವರ ಒಂದು ಡ್ರಗ್ಸ್ ಆಗಿರ್ಬೋದು, ಬೇರೆ ಬೇರೆ ಚಟಗಳಿಗೆ ಮಾರು ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ನಿಜಕ್ಕೂ ಮುಂದಿನ ಪೀಳಿಗೆಗೆ ಒಂದು ಮಾರಕವಾಗಿ ಪರಿಣಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಬೇಜಾರಿನ ಸಂಗತಿ. ಅದಕ್ಕೋಸ್ಕರ ಈ ಜಾಗೃತಿಯನ್ನ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಬಾಬುರವರು ಮತ್ತೆ ಶಾಸಕರ ಎಲ್ಲರ ಒಂದು ತಂಡ ಈ ಒಂದು ಜಾಗೃತಿ ನಡಿಗೆಯನ್ನ ಕೂಡ ಇವತ್ತು ಮಾಡಿದ್ದಾರೆ. ಇದ್ರ ಮೂಲಕ, ಮಾಧ್ಯಮದ ಮೂಲಕ ಕೂಡ ನಾವು ಈ ಯುವ ಪೀಳಿಗೆಗೆ ಹೇಳೋದೇನು ಅಂತಂದ್ರೆ, ತಾವು ಎಲ್ಲ ಈ ಕೆಟ್ಟ ಅಭ್ಯಾಸಗಳನ್ನ ಬದಿಗಿಟ್ಟು ತಮ್ಮ ತಮ್ಮ ತಂದೆ ತಾಯಿಯನ್ನ ಪೂಜ್ಯ ಭಾವನೆಯಿಂದ ನೋಡಿದ್ರೆ ಸಾಕು, ಎಷ್ಟೋ ದಿನಕ್ಕೆ ನಿಮ್ಗೆ ಒಳ್ಳೆ ಬುದ್ಧಿಯನ್ನ ಬರುತ್ತೆ. ಸ್ವಾಮಿ ವಿವೇಕಾನಂದರು ಬರ್ದಿರ್ತಕ್ಕಂಥ ಎಷ್ಟೋ ಅವರ ಬಗ್ಗೆ ಬರ್ದಿರ್ತಕ್ಕಂಥ ಬಹಳಷ್ಟು ಪುಸ್ತಕಗಳಿದೆ. ಆ ಪುಸ್ತಕಗಳನ್ನ ಓದಿದ್ರೆ ನಿಮಗೆ ಅವರ ಆದರ್ಶಗಳನ್ನ ನೀವು ಮೈಗೂಡಿಸ್ಕೊಂಡು.